ಇವತ್ತು ಗೋದಾವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕೆಲವು ಕಿಡಿಗೇಡಿಗಳು ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚೋದ್ರ ಮೂಲಕ ಇವತ್ತು ಭಾಳ ನೋವನ್ನುಂಟು ಮಾಡಿದ್ದಾರೆ. ಇದು ರೈತಾಪಿ ವರ್ಗದವರಿಗೆ, ಕಾರ್ಖಾನೆಗೆ ಕೆಟ್ಟ ಹೆಸರು ತರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಒಂದು ಕಡೆ ರೈತ ನಾನು ಸಕ್ಕರೆ ಫ್ಯಾಕ್ಟ್ರಿಗೆ ಕಬ್ಬು ಕಳಿಸ್ತೀನಿ ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಅದನ್ನು ತಡೆಗಟ್ಟಿ ನಾವು ಆ, ನ್ಯಾಯಯುತವಾದ ಬೇಡಿಕೆಯನ್ನು ಬೇಡಿ ಒಂದು ಹೋರಾಟ ಸಮಿತಿಯವರಿದ್ದಾರೆ. ಈ ಎರಡರ ನಡುವೆ ಯಾವತ್ತೂ ಇಂತಹ ಘರ್ಷಣೆಗಳಾಗಬಾರದು. ನಾನು ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ. ಇಲ್ಲಿ ಆಡಳಿತ, ಜಿಲ್ಲಾ ಆಡಳಿತ ಮೂರು ನಾಲ್ಕು ಸಲ ಅವ್ರ ಜೊತೆ ಮೀಟಿಂಗ್ ಮಾಡಿ ಫ್ಯಾಕ್ಟ್ರಿಯವರು ಹಾಗೂ ರೈತ ಸಂಘದವರ ಹೋರಾಟಗಾರರ ಇಬ್ಬರೂ ಮನವೊಲಿಸ್ತಕ್ಕಂಥ ಕೆಲಸ ನಾಲ್ಕೈದು ದಿವಸದಿಂದ ಕಂಟಿನ್ಯೂ ನಡೀತಾನೆ ಇದೆ. ಆದಾಗ್ಯೂ ಇಂತಹ ಘಟನೆ ನಡೆದಿದೆ. ಇದು ವಿಷಾದಕರ. ಯಾವುದೇ ಕಿಡಿಗೇಡಿಗಳು ಇಂತಹ ಕೆಲಸ ಮಾಡಿದರೆ ಅದು ತಪ್ಪು ಹಾಗೂ ಕಾನೂನು ಕೈಗೆತ್ತಿಕೊಂಡದ್ದು ತಪ್ಪು. ನಮ್ಮ ರೈತ ಬಾಂಧವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯಮಾಡಿ ನಿಮ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇಂತಹ ಘಟನೆ ಏನಾದರೂ ನಡೆದಾಗ ಶಾಂತಿಯಿಂದ ಹಾಗೂ ಸೌಹಾರ್ದತೆಯಿಂದ ಇದನ್ನು ನಾವು ಬಗೆಹರಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ನನ್ನ ವಿನಂತಿ ಇಷ್ಟೇ, ರೈತ ಬಾಂಧವರೇ, ಇದನ್ನು ನಾವು ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಫ್ಯಾಕ್ಟ್ರಿಯವರು ಹಾಗೂ ಹೋರಾಟಗಾರರು, ರೈತರು ಜೊತೆಗೂಡಿಸ್ಕೊಂಡು ಇದನ್ನು ಬಗೆಹರಿಸ್ತಕ್ಕಂಥದ್ದು ಆಗಬೇಕಾಗ್ತದೆ. ಇದಕ್ಕೆ ಜಿಲ್ಲಾ ಆಡಳಿತ ಪ್ರಯತ್ನ ನಾವು ಕಂಟಿನ್ಯೂ ದಿನಂಪ್ರತಿ ಅವ್ರ ಜೊತೆ ಮೀಟಿಂಗ್ದಲ್ಲಿರ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಇನ್ನಾದರೂ ಮುಂದಾದರೂ ಈ ರೈತ ಹಾಗೂ ಕಾರ್ಖಾನೆ ಮಾಲೀಕರ ಜೊತೆ ಸೌಹಾರ್ದಯುತವಾಗಿ ನಡೆದುಕೊಂಡು ಈ ಏನು ರೈತ ಹಾಗೂ ಫ್ಯಾಕ್ಟರಿ ನಡುವೆ ನಡೀತಕ್ಕಂಥ ಘಟನಾವಳಿಯನ್ನು ನಾವು ಖಂಡಿಸ್ತಕ್ಕಂಥದ್ದು ಹಾಗೂ ಅದ್ರ ಜೊತೆಗೆ ರೈತ ಹಾಗೂ ರೈತ ಹೋರಾಟಗಾರ, ಕಾರ್ಖಾನೆ ಮಾಲೀಕರನ್ನ ಒಟ್ಟುಗೂಡಿಸಿ ಈ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕ್ರಮ ಕೈಗೊಳ್ತಾ ಇದ್ದೀವಿ. ನಾನು ವಿನಂತಿ ಮಾಡ್ಕೋತೀನಿ, ನಾನು ಒಬ್ಬ ರೈತನ ಮಗ, ನಂದು ಕಬ್ಬು ಹೋಗ್ತಾ ಇದ್ದೆ, ನಾನು ರೈತರ ಒಂದು ಹಿತಚಿಂತಕನೂ ಹೌದು. ಆದ್ದರಿಂದ ನಾನು ವಿನಂತಿ ಮಾಡ್ಕೊಳ್ತೀನಿ, ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಸಹಕರಿಸಿ ಶಾಂತಿಯುತವಾಗಿ ಇದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಮಾಡೋಣ ಅಂತೇಳಿ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಆ ಏನು ಸೈದಾಪುರ್ ಫ್ಯಾಕ್ಟ್ರಿ ಇತ್ತಲ್ಲ, ಸೈದಾಪುರ್ ಫ್ಯಾಕ್ಟ್ರಿಗಳು ರೈತರು ನುಗ್ಗುವಂತ ಕೆಲಸ ಆಗಿತ್ತು. ಆ, ಏನ ರೈತರು ಬರ್ತಾರನ್ನೋ ಕಾರಣಕ್ಕಾಗಿ ರೈತರಿಗೆ ಆ ಕಡೆಯಿಂದ ಕಲ್ ಸಹಿತ ತೂರಾಟ ನಡೆದಿರುವಂತದ್ದು.
ಗುಂಡಾಗಿರಿ ಮಂದಿ ಗುಂಡಾಗಿರಿ ಮಂದಿ ಗುಂಡಾಗಿರಿ ಅವರು ನಾವು ರೈತರು ಸಹಜವಾಗಿ ಅವ್ರನ್ನ ಕೇಳಾಕ್
ಆ ಏನೇನ್ ನಡೀತ್ರಿ ಇಲ್ಲಿ?
ರೈತರು ಯಾರು ಅಲ್ಲ, ಈಗ ಮಾಡಿದಂತವ್ರು ರೈತರು ಯಾರು ಅಲ್ಲ.
ಬಂದಿದ್ವಿ. ಅವರು
ಹ್ಮ್ ಹ್ಮ್
ನಾವು ಮುಧೋಳದಿಂದ ಬರ್ತಕ್ಕಂಥವ್ರು ಅವರು ಗುಂಡಾಗಿರಿ.
ಗುಂಡಾಗಳನ್ನು ಕರೆಸಿ ರೈತರ ಮೇಲೆ ಹಲ್ಲೆ ಮಾಡಿಸುವಂತ ಕೆಲಸ ಮಾಡ್ಯಾನ ಶಾಮನೂರ ಸಮೀರೋಡಿ ಕಾರ್ಖಾನೆ ಮಾಲೀಕ.
ಇದನ್ನ ಕಾರ್ಖಾನೆ ಮಾಲೀಕರ ಮಾಡಿದ್ದು.
ಹಾ ಹಾ ಹಾ
ಇದನ್ನ ಹೊರತುಪಡಿಸಿ ಯಾರೂ ರೈತರು ಮಾಡಿಲ್ಲ.
ರೈತರ ಮೇಲೆ ಗುಂಡ ಕಲ್ಲು ತೂರಾಟ ಮತ್ತು ಅವ್ರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡ್ಯಾನ. ಇದಕ್ಕೆ ನಾವು ಸೂಕ್ತವಾದ ಕ್ರಮ ಆಗೋರಿಗೆ ಬಿಡುದಿಲ್ಲ ಅವ್ರನ್ನ.
ಓಹೋ ಹೋ, ಕಲ್ ತೂರಾಟ ಆಯ್ತ್ರಿ.
ಆಗೈತ್ರಿ.
ಅವರ ಮಾಡಿದ್ದದ.
ಹಾ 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 ಈಗ
ಅವ್ರು ತಾವ ಗುಂಡಾಗಿರಿ ಮಾಡ್ಯಾರ. ಎಲ್ಲಾರು ನಮ್ಮ ಮ್ಯಾಲ ಕಲ್ಲು ಹೋಗದ ಎಲ್ಲ ಹಲ್ಲೆ ಮಾಡ್ಯಾರ ಮಕ್ಕಳವ್ರು.
ಹ್ಮ್ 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 ಹಾ ರೈತರು ಮತ್ತೆ ಇಲ್ಲಿ ಆ, ಪ್ರತಿಭಟನೆ ಮಾಡ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ ಕಲ್ಲು ತೂರಾಟ ಆಗಿದೆ ಅಂತೇಳಿ ಹೇಳ್ತಾ ಇರುವಂತದ್ದು. ಆ ಏನಂದ್ರೆ ಒಟ್ಟಾರೆಯಾಗಿ ಇಲ್ಲಿ ಗುಂಡಾಗಿರಿ ನಡೀತಾ ಇದೆ ಅಂತ ಹೇಳ್ತಾ ಅಂತ ಪ್ರಯತ್ನ ಮಾಡಿರುವಂತದ್ದು. ಅಂದ್ರೆ ಆ ಫ್ಯಾಕ್ಟರಿ ಅವರು ರೈತರ ಮೇಲೆ ಕಲ್ಲು ತೂರಾಟ ಮಾಡುವಂತ ಕಾರ್ಯ ನಡೆದಿದೆ ಅಂತೇಳಿ ಹೇಳ್ತಾ ಇರುವಂತದ್ದು. ಯಪ್ಪ.
ಹೊಡಿ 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 ಸಾಹೇಬ.
ಬರ್ರಿ.
ಇನ್ಕಲಾಬ್ ಜಿಂದಾಬಾದ್. ನಾವು ನಮ್ಮ ಹೊಲ ಹತ್ಕೊಂಡಾರ ಸುಳ್ಳು ಅಲ್ಲ.
ಕೂದ್ಲಲ್ರಿ ಪಾಪ ಅವನು.
ಏ ಸುಮ್ಮಿರೋ ಮಾರ, ಕಲೆ ಅಟ್ ಬರ್ತೈತಲ್ಲ, ಯಾವ ಸುಳ್ಳು ಮಕ್ಕಳು ಕಲೆ ಇಟ್ಟರು.
ಎಲ್ಲಿ ಏಟ್ರಿ?
ಅಲ್ಲೆಲ್ಲ ಹುಯ್ಯದ್ದು ಬೀಳ್ತಲ್ಲ.
ಈಗ ಯಾರ್ದು ಲುಕ್ಸಾನ್? ರೈತರದ ಲುಕ್ಸಾನ್ ರೀ ಇದು.
ನೀವು ಗಾಡಿ ನೋಡಪ್ಪ.
ಶಿವ ಮಾಡುವ ಇದನ್ನ ಮಾಡ.
ಬಾಯ್ಲೆ ಕಡೆ ಹೋಗೋಣ.
ಏಯ್, ಕಮೆಂಟ್ ಮಾಡ್ಬೇಕ ಹಂಗ ವಿಡಿಯೋ ಮಾಡಿದಾನ.
ಏ ಹಂಗಲ್ಲೋ, ಲೈವ್ ಲೈವ್ ಇಡ.
ಮ್ಯಾಗಿಡ.
ಈಗ ಅಲ್ಲಿ ಮೇಳ ಓಡಿಸ್ಬೇಕು ಅದನ್ನ. ಈ ಈ ಬೋಸಡಿ ಮಗ ಇಲ್ಲಿ ಟ್ರ್ಯಾಕ್ಟರ್ ತಗೊಂಡ್ ಅಡ್ಯಾಡತ್ತಾನ ನೋಡ್ರಿ.
ಯಪ್ಪ.